ವರಾರಯ್ಯ, ಈ ನಾಡ ಕಟ್ಟಿದವರು ನಾವೆಲ್ಲಿಗೆ ಹೋಗಬೇಕು? ಕೂಲಿಯವರು ನಾವು ಕೇಳ್ರಯ್ಯ, ಕೂಲಿಯವರು ನಾವು ಕೇಳ್ರಯ್ಯ. ಸುಗ್ಗಿಯೆಂದು ಬಂದಿ ಸುಗ್ಗಿಯೆಂದು ಬಂದಿತ್ತಂದು ಜಗ್ಗಿ ಕಾಳು ಸಿಕ್ಕಿತ್ತಂದು ಊರೂರು ಅಲೆಯುತ್ತ ಬಂದೆವಲ್ಲ, ಊರೂರು ಅಲೆಯುತ್ತ ಬಂದೆವಲ್ಲ. ಮನೆ ಇಲ್ಲ, ಮಠ ಇಲ್ಲ, ಬಂಧು ಇಲ್ಲ, ಬಳಗವಿಲ್ಲ, ಊರೂರು ಕಟ್ಟಿ ನಿಂತೆವಲ್ಲ, ಊರೂರು ಕಟ್ಟಿ ನಿಂತೆವಲ್ಲ. ಶಾರಿ ಗಂಜಿಗಾಗಿ ಸೇರು ಬೆವರು ಸುರಿಸುತ್ತ ಊರೂರು ತಿರುಗುವರಾರಯ್ಯ. ಈ ನಾಡ ಕಟ್ಟಿದೋರು ನಾವೆಲ್ಲಿಗೆ ಹೋಗಬೇಕು? ಕೂಲಿಯವರು ನಾವು ಕೇಳ್ರಯ್ಯ, ಕೂಲಿಯವರು ನಾವು ಕೇಳ್ರಯ್ಯ. ಅರ್ಧ ದೇಶ ಸುತ್ತಿ ನಾವು ಹತ್ತಾರು ಡ್ಯಾಮು ಕಟ್, ಅರ್ಧ ದೇಶ ಸುತ್ತಿ ನಾವು ಹತ್ತಾರು ಡ್ಯಾಮು ಕಟ್, ಹತ್ತು ರೂಪಾಯಿ ಕೂಲಿಗೆ ಬದುಕೆಲ್ಲ, ಹತ್ತು ರೂಪಾಯಿ ಕೂಲಿಗೆ ಬದುಕೆಲ್ಲ. ಯಂತ್ರಗಳ ಬಾಯಿಗೆ ಬಲಿಯಾಗಿ ಹೋದಾಗ ಕೈಕಾಲು ಬೆರಳು ಉಳಿಯಲಿಲ್ಲ, ಕೈಕಾಲು ಬೆರಳು ಉಳಿಯಲಿಲ್ಲ. ಶಾರಿ ಗಂಜಿಗಾಗಿ ಸೇರು ಬೆವರು ಸುರಿಸುತ್ತ ಊರೂರು ತಿರುಗುವರಾರಯ್ಯ. ಈ ನಾಡ ಕಟ್ಟಿದೋರು ನಾವೆಲ್ಲಿಗೋಗಬೇಕು? ಕೂಲಿಯವರು ನಾವು ಕೇಳ್ರಯ್ಯ. ಬೆವರೂರು ಬೆಂದೂರು ಬಡತನದ ತವರು, ಬೆವರೂರು ಬೆಂದೂರು ಬಡತನದ ತವರು, ಬ್ಯಾಸರಾಗಿ ಬೆಂಗಳೂರಿಗೆ ಬಂದೆವಲ್ಲ, ಬ್ಯಾಸರಾಗಿ ಬೆಂಗಳೂರಿಗೆ ಬಂದೆವಲ್ಲ. ಗುಲಾಬಿ ನಗರದಾಗ ಗುಡಿಸಾಲು ಯಾಕಂತ ಬ್ಯಾಡೆಂದು ಬೆಂಗಳೂರು ದಬ್ಬಿತಲ್ಲ, ಬ್ಯಾಡೆಂದು ಬೆಂಗಳೂರು ದಬ್ಬಿತಲ್ಲ. ಶಾರಿ ಗಂಜಿಗಾಗಿ ಸೇರು ಬೇರು ಸುರಿಸುತ್ತ ಈ ನಾಡ ಕಟ್ಟಿದವರು ನಾವೆಲ್ಲ, ಊರೂರು ತಿರುಗುತ್ತ ಬಂದೆವಲ್ಲ. ಸಿರಿ ಸಾವುಕಾರ ಕೋಟಿ ಕಟ್ಟಿ ಆಳೋರ್, ಸಿರಿವಂತರು ಸಾವುಕಾರ ಕೋಟಿ ಕಟ್ಟಿ ಆಳೋರ್, ಕೂಲಿಯ ಕತ್ತಿತು ಕುಲವೆಲ್ಲ, ಕೂಲಿಯ ಕತ್ತಿತು ಕುಲವೆಲ್ಲ. ಕುಲ ಬೆಳೆದು ದೊಡ್ಡದಾಗಿ ನಮ್ಮ ರಕ್ತ ಹೀರುವಾಗ ನಮಗೀ ನೆಲದಲ್ಲಿ ಬದುಕಿಲ್ಲ, ನಮಗೀ ನೆಲದಲ್ಲಿ ಬದುಕಿಲ್ಲ. ಶಾರಿ ಗಂಜಿಗಾಗಿ ಸೇರು ಬೆವರು ಸುರಿಸು ಊರೂರು ತಿರುಗುವರಾರಯ್ಯ. ಈ ನಾಡ ಕಟ್ಟಿದವರು ನಾವೆಲ್ಲಿಗೋಗಬೇಕು? ಕೂಲಿಯವರು ನಾವು ಕೇಳ್ರಯ್ಯ. ಈ ನಾಡ ಕಟ್ಟಿದವರು ನಾವೆಲ್ಲಿಗೋಗಬೇಕು? ನಾಡಿನ ಪ್ರಜೆಗಳು ನಾವೆಲ್ಲ, ನಾಡಿನ ಪ್ರಜೆಗಳು ನಾವೆಲ್ಲ. ನಾವೆದ್ದು ಬರ್ತೀವಿ, ನಮ್ಮ ರಾಜ್ಯ ತರ್ತೀವಿ, ಹೋರಾಟಕ್ಕೆಂದೂ ಸೋಲಿಲ್ಲ. ನಾವೆದ್ದು ಬರ್ತೀವಿ, ನಮ್ಮ ರಾಜ್ಯ ತರ್ತೀವಿ, ಹೋರಾಟಕ್ಕೆಂದೂ ಸೋಲಿಲ್ಲ. ಜೈ ಅಂಬೇಡ್ಕರ್.